ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ನೋಡಿ ಅನ್ಕೋತಿರ್ಬೇಕು, ಫುಲ್ ಮಳೆಯಾಗಿ ವಾತಾವರಣ ಎಷ್ಟು ಚೆಂದಾಗೈತೆ ನೋಡ್ರಿ. ಈ ವಾತಾವರಣದೊಳಗೆ ಒಂದು ಕಪ್ ಕಾಫಿಯರ ಟೀಯರ ಇತ್ತಂದ್ರೆ ಎಷ್ಟು ಭಾರಿ ಅನಿಸ್ತೈತಿ. ಆರಾಮಾಗಿ ಕುಂತು ಕುಡಿಯೋಕತ್ರ ಅದ್ರದ್ದು ಮಜಾನೇ ಬೇರೆ ನೋಡ್ರಿ. ನಾನು ಸ್ವಲ್ಪ ವಿಡಿಯೋ ಲೇಟಾಗಿ ಸ್ಟಾರ್ಟ್ ಮಾಡೀನಿ.
ಹಲೋ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಇಲ್ಲ, ಸಂಜೆಗೆ ಆಗೈತಿ, 4 ಗಂಟೆ ಆಗೈತಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೀನಿ. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಹಾಲ್ ಕ್ಲೀನ್ ಮಾಡೋಕೆ, ಮ್ಯಾಲಿನ ಮನೆ ಕ್ಲೀನ್ ಸ್ಟಾರ್ಟ್ ಮಾಡೀನಿ ಅಂಥೇಳಿ. ನೋಡಿರಿ, ಈ ಥರ ಸ್ವಲ್ಪ ಕ್ಲೀನ್ ಆಗೈತಿ. ಇನ್ನೂ ಒಂದು ಸ್ವಲ್ಪ ಕ್ಲೀನಾಗಿ ಇಟ್ಕೋಬೇಕು. ಇದು ಆ್ಯಕ್ಚುಲಿ ನಮ್ಮದು ಮೊದಲ ಬಟ್ಟೆ ಅಂಗಡಿ ಇತ್ತು, ಒಂದು ವರ್ಷ ಆಯಿತು ತೆಗೆದು. ಅವನ್ನೆಲ್ಲ ಸೇಲ್ ಮಾಡಾಕ್ತೀವಿ ಬಟ್ಟೆ.
ಈ ರೂಮಿನ ಆಕಾರ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡ್ತೈತಿ ಇವು ಬಟ್ಟೆಗಳೆಲ್ಲ ಮಾರೋ ಅಂತ ಹೇಳಿ. ಆ್ಯಕ್ಚುಲಿ ನಮ್ಮದು ಶಾಪ್ ಇತ್ತು, ಅದನ್ನು ಕ್ಲೋಸ್ ಮಾಡೀವಿ. ಯಾಕಂದ್ರೆ ನನಗೆ ಈ ಶಾಪ್ ಕಡೆ ಲಕ್ಷ ಕೊಡೋದ್ರಿಂದ ಮಕ್ಕಳಿಗೆ ಲಕ್ಷ ಕೊಡೋದಾಗಲಿಲ್ಲ. ಅವರು ಕೂಡ ನಾನು ಇರ್ಲಾರ್ದಕ್ಕೆ ಸ್ವಲ್ಪ ಅಭ್ಯಾಸ ಮಾಡೋದು ಕಡಿಮೆ ಮಾಡಾಕತ್ರು. ಮತ್ತು 20 ಸರ್ತಿ ಫೋನ್ ಹಚ್ತಿದ್ರು ಅಂಗಡ್ಯಾಗಿದ್ದಾಗ, ಮಮ್ಮಿ ಯಾವಾಗ ಬರ್ತಿ, ಅಮ್ಮ ಯಾವಾಗ ಬರ್ತಿ ಅಂಥೇಳಿ. ಬೇಡ ಬೇಡ ಅಂತ ಕ್ಲೋಸ್ ಮಾಡಿಬಿಟ್ವಿ. ಭಾಳ ದಿವಸನೂ ಆಗಿದ್ದಿಲ್ಲ, ಸ್ವಲ್ಪ ಒಂದು ವರ್ಷ 1.5 ವರ್ಷನೊಳಗೆ ನಾವು ಶಾಪ್ ಕ್ಲೋಸ್ ಮಾಡೀವಿ. ಅದಕ್ಕೋಸ್ಕರ ಈ ಎಲ್ಲ ಬಟ್ಟೆಯನ್ನು ಸೇಲಿಗೆ ಇಟ್ಟೀವಿ. ಅಂದ್ರೂ ಇನ್ನು ಟೈಮ್ ತೊಗೊಳಾಗ್ತೈತಿ. ಸೇಲಿಗೆ ಇಟ್ಟಿದ್ದೇ ಬೇರೆ ಮತ್ತು ನಾವು ಅಂಗಡಿ ಒಳಗೆ ಇಟ್ಟು ಫ್ರೆಶ್ ಮಾಲ್ ಮಾರೋದೇ ಬೇರೆ, ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರ್ತೈತಿ. ಮತ್ತು ಯಾರಾದರೂ ಲೋಕಲ್ ಇದ್ರಿ ಅಂತಂದ್ರೆ 50% ಆಫ್ ಇಟ್ಟೀವಿ, ಒಯ್ಬೋದು ಬಂದು.
ಮತ್ತು ಇವತ್ತು ಈ ರೂಮ್ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡೀನಿ. ಮೊದಲಿಗೆ ಇಲ್ಲಿರುವಂಥ ಸಾಮಾನೆಲ್ಲ ಮೊದಲು ತೆಗಿಬೇಕು. ನೋಡಿರಿ ಹೆಂಗಾಗೈತಿ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಫಸ್ಟ್ ಎಲ್ಲ ಸಾಮಾನು ಹೊರಗಿಟ್ಕೋತೀನಿ, ಹೊರಗಿಟ್ಕೊಂಡಾದ್ಮೇಲೆ ಕ್ಲೀನ್ ಮಾಡ್ತೀನಿ.
ಆಲ್ರೆಡಿ ನಾನು ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ದೀಪಾವಳಿ ಕ್ಲೀನಿಂಗ್ ನಾನು ಸ್ಟಾರ್ಟ್ ಮಾಡೀನಿ ಅಂಥೇಳಿ. ಭಾಳ ಜಲ್ದಿ ಮಾಡೀನಿ ಅಂತ ಅನ್ಕೋತಿರ್ಬೋದು, ಬಟ್ ನಮ್ಮದು ಟೋಟಲಿ ಮ್ಯಾಲೆ ಕೆಳಗೆ ಜಾಸ್ತಿ ರೂಮ್ ಇರೋದ್ರಿಂದ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಒಮ್ಮೆ ಆಗಂಗಿಲ್ಲ. ಏನಿಲ್ಲ ಅಂದರೂ ಡೈಲಿ ಒಂದೊಂದು ರೂಮ್ ಅಂತಂದ್ರೆ ಒಂದು 10-12 ದಿವಸ ನಮಗೆ ಬೇಕು. ಹೊರಗಿಂದ ಒಮ್ಮೆ ಕ್ಲೀನ್ ಮಾಡ್ಕೊಳ್ಳೋದು, ಟೆರಸ್ ಒಮ್ಮೆ ಕ್ಲೀನ್ ಮಾಡ್ಕೊಳ್ಳೋದು, ಈ ರೀತಿಯಾಗಿ ಒಂದು 10 ದಿವಸ, 10ರಿಂದ 12 ದಿವಸ ಬೇಕಾಗ್ತೈತಿ. ಈಗಿಂದನೇ ನಾ ಮ್ಯಾಲಿಂದ ಸ್ಟಾರ್ಟ್ ಮಾಡಿದ್ನಿ ಅಂತಂದ್ರೆ ಆಮೇಲೆ ಕೆಳಗಿಂದ ಮನೆ ಸ್ಟಾರ್ಟ್ ಮಾಡ್ಬೋದು ಅಂಥೇಳಿ. ನಾನು ನಿನ್ನೆನೇ ಸ್ವಲ್ಪ ಅಡ್ಗೆ ಕೆಲಸ ಕಡಿಮೆ ಇತ್ತಲ್ಲ, ಫಿಲಮಿಗೆ ಹೋಗಿ ಬಂದಮೇಲೆ ಸ್ವಲ್ಪ ಟೈಮ್ ಇತ್ತು ಮೊನ್ನೆ ಫಿಲಮಿಗೆ ಹೋದ ದಿವಸ, ಹೀಗಾಗಿ ಅವತ್ತೇ ನಾನು ಸ್ಟಾರ್ಟ್ ಮಾಡಿಬಿಟ್ಟೆ. ಹಾಲ್ ಅವತ್ತೇ ಕ್ಲೀನ್ ಮಾಡ್ಕೊಂಡಿನಿ. ಕ್ಲೀನ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ನಮ್ಮ ಕಸಿನ್ ಸಿಸ್ಟರ್ ಮತ್ತು ನನ್ನ ಮಗಳು ಇಬ್ಬರೂ ಸೇರಿ ಸ್ವಲ್ಪ ಫೋಲ್ಡ್ ಮಾಡೋದ್ರೊಳಗೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ನೀಟ್ ಇಡೋದ್ರೊಳಗೆ ಹೆಲ್ಪ್ ಮಾಡಿದರು. ಬಟ್ ಇವತ್ತು ಯಾರೂ ಇಲ್ಲ ಹೆಲ್ಪ್ ಮಾಡೋಕೆ. ನೋಡೋಣ, ಇವತ್ತು ಅವ್ರವ್ರ ಕೆಲಸನಾಗ ಬ್ಯುಸಿ ಆಗಿಬಿಟ್ಟಾರ. ನೋಡೋಣ ಎಷ್ಟು ಆಗ್ತೈತೆ ಅಷ್ಟು ಮಾಡ್ಕೋತೀನಿ. ಎಲ್ಲ ತೆಗೆದು ಕ್ಲೀನ್ ಮಾಡ್ಬೋದು, ಮತ್ತು ಹೊಳ್ಳಿ ಜೋಡ್ಸೋದು ಸ್ವಲ್ಪ ನನಗೆ ಟೈಮ್ ಜಾಸ್ತಿ ಹಿಡಿತೈತೆ ನೋಡಿರಿ. ಆ್ಯಕ್ಚುಲಿ ಈ ಅಂಗಡಿದು ಏನು ಉಳ್ದಿದ್ದ ಮಾಲ್ ತಂದಿಟ್ಟಿವಲ್ಲ ಬಟ್ಟೆ ಅಂಗಡಿದು, ಅದರಿಂದ ಮ್ಯಾಲಿನ ಮನೆ ಎಲ್ಲ ಫುಲ್ ಮೆಸ್ಸಿಯಾಗಿ ಕಾಣಾಕ್ತೈತಿ. ಆ್ಯಕ್ಚುಲಿ ನಾನು ಹಾಲ್ನಲ್ಲೇ ನಂದು ಮಷೀನೆಲ್ಲ ಇಟ್ಟಿದ್ದೆ, ಸ್ಟಿಚಿಂಗ್ ಮಷೀನ ಮತ್ತು ಪಿಕೋ ಮಷೀನ ಎಲ್ಲ ಹೊಲಿಯೋದು ಅಲ್ಲೇ ಮಾಡ್ತಿದ್ದೆ. ಬಟ್ ಅಲ್ಲೆಲ್ಲ ಬಟ್ಟೆ ತಂದಿಟ್ಟಿರೋದ್ರಿಂದ ಅನೀಶನ ರೂಮ್ ಒಳಗಿಟ್ಟು ಸ್ಟಿಚ್ ಮಾಡ್ತಿದ್ದೆ. ಬಟ್ ಈಗ ಹೆಂಗಾರ ಮಾಡಿ ಹಾಲ್ ಒಳಗೆ ನಾನು ಅಡ್ಜಸ್ಟ್ ಮಾಡ್ಕೋಬೇಕು ಅಂದ್ಕೊಂಡೀನಿ. ಹೊಲ್ಗೆ ಮಷೀನೆಲ್ಲ ಸ್ಟಿಚಿಂಗ್ ಮಷೀನ ಮತ್ತು ಪಿಕೋ ಮಷೀನ್ ಎಲ್ಲ ಅಲ್ಲೇ ಅಡ್ಜಸ್ಟ್ ಮಾಡ್ಬೇಕು ಅಂದ್ಕೊಂಡೀನಿ. ಯಾಕಂತಂದ್ರೆ ಎಲ್ಲ ರೂಮ್ಗಳು ಮೆಸ್ಸಿ ಮೆಸ್ಸಿ ಅನ್ಸಾಕ್ತಾವೆ. ಅದಕ್ಕೆ ಸ್ವಲ್ಪ ಈಗ ದೀಪಾವಳಿ ತನಕ ಎಲ್ಲ ಕ್ಲೀನ್ ಮಾಡಿಕೊಂಡು ಮ್ಯಾಲಿನ ಮನೆ ಲುಕ್ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೀನಿ. ನೋಡೋಣ ಏನೇನು ಆಗ್ತೈತೆ ಗೊತ್ತಿಲ್ಲ. ಮತ್ತು ಲೈಟ್ ಹೋಗಿಬಿಟ್ಟಿದ್ದು, ಹೀಗಾಗಿ ಸಾಮಾನೆಲ್ಲ ಹೊರಗಿಟ್ಟಾದ್ಮೇಲೆ ನನಗೆ ವಿಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಫುಲ್ ಕತ್ಲಿತ್ತು. ಒಂದು ಬಲ್ಪ್ ಐತಿ, ಚಾರ್ಜರ್ ಬಲ್ಪ, ಅಂದರೂ ನೀಟಾಗಿ ವಿಡಿಯೋ ಆಗಂಗಿಲ್ಲ, ಮಾಡಿದ್ದು ವೇಸ್ಟ್ ಆಗ್ತದಂತ ಹೇಳಿ ಬಿಟ್ಬಿಟ್ಟೆ. ಫುಲ್ ಕ್ಲೀನ್ ಆದಮೇಲೆ ಒಂದೊಂದೇ ಸಾಮಾನು ಒಳಗೆ ತಂದು ಅವೆಲ್ಲ ಮತ್ತು ಡೀಪ್ ಕ್ಲೀನ್ ಮಾಡ್ಕೊಳಕ್ತೀನಿ, ಯಾವ್ಯಾವ ಸಾಮಾನು ಬೇಕು ಯಾವ್ಯಾವ ಬೇಡ ಅಂಥೇಳಿ. ಜೊತೆಗೆ ನನ್ನ ಮಗಳು ಕೂಡ ಹೆಲ್ಪ್ ಮಾಡಾಕ್ತಾಳೆ. ಹೆಲ್ಪ್ ಏನು ಆಕಿಂದೆ ನಾನು ಎಲ್ಲ ಕ್ಲೀನ್ ಮಾಡಾಕ್ತಿದ್ದೆ. ಆಕಿಂದೆ ಡ್ರಾವರ್ಸ್ ಇವು, ಇದು 3 ಡ್ರಾವರ್ಸ್ ಐತಿ. ಇದ್ರೊಳಗೆ ಅಕ್ಷುಂದೆಲ್ಲ ಸಾಮಾನು ಇಟ್ಟಿರ್ತೀವಿ. ಆಕಿನ ಕ್ಲಿಪ್ಸ್ ಆಗಿರ್ಬೋದು, ಆಕಿಂದ ಹೇರ್ ಬೋಸ್ ಆಗಿರ್ಬೋದು, ಬಳೆ ಇವೆಲ್ಲ ಇಟ್ಕೊಂಡಿರ್ತಾಳೆ. ತಿಂಗ್ಳಿಗೆ ಒಂದು ಸರ್ತಿಯಾರ ಕ್ಲೀನ್ ಮಾಡಿರ್ತೀನಿ ನಾನು. ಬಟ್ ಅಂದ್ರೂ ಈ ರೀತಿ ಎಲ್ಲ ಮೆಸ್ಸಿ ಆಗಿಬಿಟ್ಟಿರ್ತೈತಿ. ಹಾಕೊಂಡು ಹಾಕೊಂಡು ಹಾಗೆ ಇಟ್ಬಿಟ್ಟಿರ್ತಾರಲ್ಲ, ಫುಲ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿರ್ತಾರೆ. ಕ್ಲಿಪ್ ಒಳಗೆ ಬೋ ಒಳಗೆ ಕ್ಲಿಪ್ಪ, ಬಳೆಗಳು ಯಾವ ಬರ್ತಾವೆ ಯಾವ ಬರಲ್ಲ, ಹಳೆವು ಸಣ್ಣಕ್ಕಿದಾಗಿನೂ ಎಲ್ಲ ಹಾಗೆ ಇಟ್ಬಿಟ್ಟಿದ್ಲು. ಹಿಂಗಾಗಿ ವೇಸ್ಟ್ ಯಾವುದಾವೆಲ್ಲ ಕ್ಲೀನ್ ಮಾಡಾಕ್ತೀನಿ. ಏನಿಲ್ಲ ಅಂದರೂ ಒಂದು ಚೀಲ ಕಸ ಬರ್ತೈತೆ ನೋಡಿರಿ ಈ ದೀಪಾವಳಿ ಟೈಮ್ನಾಗ. ಮತ್ತು ಈ ನೆಕ್ಸ್ಟ್ ಡೇ ಮತ್ತು ಇನ್ನೊಂದು ರೂಮ್ ಕ್ಲೀನ್ ಮಾಡ್ಕೋಬೇಕಂದೀನಿ, ನಮ್ಮ ಬೆಡ್ರೂಮ. ಈ ರೀತಿ ನಮ್ಮ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಆಗೈತಿ. ಈ ಕ್ಲೀನಿಂಗ್ ವಿಡಿಯೋಸ್ಗಳು ನಿಮ್ಗೆ ಇಷ್ಟ ಆಗ್ತಾವೆ ಅಂದ್ಕೊಂಡಿನಿ. ಗೃಹಿಣಿಯರು ಎಲ್ಲ ನೋಡುವಂಥವು ಈ ವಿಡಿಯೋಸ್ಗಳೆಲ್ಲ. deepcleaning ನೀವು ಯಾವ ರೀತಿ ಮಾಡ್ತೀರಿ ಮತ್ತು ನನ್ನ ಕಡೆ ಬಾಕ್ಸ್ ಅದು ಭಾಳಷ್ಟು ಅದಾವು, ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಬಾಕ್ಸ್ಗಳು ಇದ್ದಿದ್ದೆಲ್ಲ ನೀಟಾಗಿ ಇಟ್ಕೊಂಡು ಎಕ್ಸ್ಟ್ರಾ ಏನದಾವಲ್ಲ ಅವೆಲ್ಲ ತೆಗೆದು ಬಿಡಬೇಕು ಅಂತ ಅಂದ್ಕೊಂಡಿನಿ. ಎಷ್ಟು ಬಾಕ್ಸ್ಗಳನ್ನು ಇಡ್ತೀವಲ್ಲ ಅಷ್ಟು ಮೆಸ್ಸಿ ಅನ್ನಿಸ್ತೈತಿ. ಆದಷ್ಟು ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿನಿ. ನೋಡೋಣ ಏನೇನಾಗ್ತೈತಿ ಗೊತ್ತಿಲ್ಲ.
ಮತ್ತು ಹಿಂಗಾಗ್ತದಲ್ಲ, ಎಲ್ಲರ ಹೋದಲ್ಲಿ ಏನೂ ತೊಗೋಬಾರ್ದಪ್ಪ, ಭಾಳ ಅದಾವೆಲ್ಲ ಸಾಮಾನು ಅಂದಿರ್ತೀವಿ, ಮತ್ತು ಎಲ್ಲರ ಹೋದಲ್ಲಿ ನೋಡಿದ್ರೆ ಬಿಡೋದೇ ಇಲ್ಲ, ಮತ್ತೆ ತೊಗೊಂಡೇ ಬರೋದು ಏನಾರ ಒಂದು ಕೈಯಾಗ. ಇದರಿಂದನೇ ಸಾಮಾನು ಹೆಚ್ಚಾಗಿಬಿಟ್ಟಾವ ನೋಡಿರಿ ನಮ್ಮ ಮನ್ಯಾಗ. ಎಲ್ಲ ಸ್ವಲ್ಪ ಕಡಿಮೆ ಮಾಡಬೇಕಾಗೈತಿ ಇನ್ನು ಮ್ಯಾಲಿಂತ. ಮತ್ತು ಇನ್ನೂ ಸ್ಟಡಿ ವಿಡಿಯೋಸ್ಗಳನ್ನು ನನಗೆ ಇನ್ನೂ ಹಾಕೋಕ್ಕಾಗಂಗಿಲ್ಲ. ರೂಮ್ಗಳೆಲ್ಲ ಕ್ಲೀನ್ ಮಾಡ್ಕೋಬೇಕು ಮತ್ತು ಪೂಜೆದೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು. ಸ್ವಲ್ಪ ಏನಾರ ಹಬ್ಬಕ್ಕೆ ಪಳಾರ ಮಾಡಬೇಕು, ಯಾಕಂದ್ರೆ ನಮ್ಮ ಮನೆಯೊಳಗೆ ದೀಪ ಇರ್ತದಂತ ಆಲ್ರೆಡಿ ಹೇಳೀನಿ. ಸ್ವಲ್ಪ ಈ ದೀಪಾವಳಿ ಮುಗಿಯತನ ನನಗೆ ಸ್ಟಡಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡೋಕ್ಕಾಗಲ್ಲ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೋತೀರಿ ಮತ್ತು ಅರ್ಥ ಮಾಡ್ಕೋತೀರಿ ಅಂತ ಅಂದ್ಕೊಂಡೀನಿ. ಮತ್ತು ನಿಮ್ಮ ಜೊತೆ ಕನೆಕ್ಟ್ ಆಗಿರಬೇಕು. ಮತ್ತು ವಿಡಿಯೋ ಡಿಸ್ಕಂಟಿನ್ಯೂ ಆಯಿತು ಅಂತಂದ್ರೆ ವಿಡಿಯೋಸ್ಗಳು ನನಗೂ ಮುಂದೆ ಮಾಡೋಕೆ ಇಂಟ್ರೆಸ್ಟ್ ಬರೋಂಗಿಲ್ಲ. ಒಮ್ಮಿಂದೊಮ್ಮೆಗ್ಲೇ ಸ್ಟಡಿ ವ್ಲಾಗ್ಸ್ಗಳನ್ನು ಸ್ಟಾರ್ಟ್ ಮಾಡೋಕೆ ಆಗಿರಂಗಿಲ್ಲ. ಎಷ್ಟೋ ದಿವ್ಸ ನಾನು ಟೈಮ್ ತೊಗೊಂಡಿರ್ತೀನಿ ಮತ್ತು ರಿಕವರ್ ಆಗಕ್ಕೆ. ಅದಕ್ಕೆ ಡಿಸ್ಕಂಟಿನ್ಯೂ ಆಗಬಾರ್ದು ಅಂತ ಹೇಳಿನೇ ವ್ಲಾಗ್ಗಳನ್ನು ಸ್ಟಾರ್ಟ್ ಮಾಡೀನಿ. ಡೈಲಿ ಕೆಲಸ ಇದ್ದಾಗ ವ್ಲಾಗ್ಸ್ಗಳನ್ನು ಹಾಕಿರ್ತೀನಿ, ಸ್ಟಡಿ ಮಾಡಬೇಕಾದ್ರೆ ಸ್ಟಡಿ ವ್ಲಾಗ್ಸ್ಗಳನ್ನು ಹಾಕಿರ್ತೀನಿ. ಬಟ್ ಆ್ಯಕ್ಚುಲಿ ನನ್ನ ಚಾನಲ್ ಸ್ಟಾರ್ಟ್ ಆಗಿದೆ ಕುಕ್ಕಿಂಗ್ ವಿಡಿಯೋಸ್ಗಳಿಂದ ಮತ್ತು ರಂಗೋಲಿ ವಿಡಿಯೋಸ್ಗಳಿಂದ ಅಂತ ಆಲ್ರೆಡಿ ನಿಮ್ಮ ಜೊತೆ ಹೇಳಿ ಶೇರ್ ಮಾಡ್ಕೊಂಡಿದ್ದೆ. ಆಮೇಲೆ ಸ್ಟಡಿ ಮಾಡ್ಬೇಕಾದ್ರೆ ಚಾನಲ್ ಡಿಸ್ಕಂಟಿನ್ಯೂ ಆಗಬಾರ್ದಂತ ಹೇಳಿ ಅದನ್ನು ನಾನು ಸ್ಟಡಿ ವ್ಲಾಗ್ಸ್ಗಳನ್ನು ಹಾಕಿ ಕಂಟಿನ್ಯೂ ಮಾಡಾಕ್ತೀನಿ. ಮತ್ತು ಲಾಸ್ಟ್ ಟೈಮಲ್ಲಿ ನನ್ನ ಮಗಳಿಗೆ ಹೊಲಿದಿರುವಂತಹ ಅಂಬ್ರೆಲಾ ಲೆಹಂಗಾದ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋವನ್ನು ನಾನು ಲೇಡೀಸ್ ಕ್ರೇಜ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಯಾರಾದರೂ ಇಂಟ್ರೆಸ್ಟ್ ಇರೋರು ನೋಡ್ಬೋದು.
ನಮ್ಮ ಅಕ್ಷನ್ ಬೋ ಇಷ್ಟು ತಕೊಂಡದ ಅವ್ರ ಅಜ್ಜಿ ಕೊಟ್ಟಿದ್ದು.
ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೋತೀನಿ ಎಲ್ಲರಿಗೂ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಒಂದೊಂದು ಸರ್ತಿ ಬೆಳಿಗ್ಗೆ ನನಗೆ ವಿಡಿಯೋ ಶೂಟ್ ಮಾಡ್ಕೊಳಕ್ಕಾಗಂಗಿಲ್ಲ, ಅಡುಗೆ ಮನೆಯೊಳಗದು ಸ್ವಲ್ಪ ಜಲ್ದಿ ಅಡುಗೆ ಮಾಡೋದಿರ್ತೈತಿ. ಮನೆಯೊಳಗೆ ದೊಡ್ಡವರೆಲ್ಲ ಉಣ್ತಿರ್ತಾರಲ್ಲ, ಅವಾಗ ನಾವು ಕ್ಯಾಮ್ರಾ ಹಿಡ್ಕೊಂಡು ಕೂಡೋದು ಸರಿಯಲ್ಲ ಅಂಥೇಳಿ ಟೈಮ್ ಇತ್ತು ಅಂದ್ರೆ ಶೂಟ್ ಮಾಡ್ಕೋತೀನಿ, ಟೈಮ್ ಇರಲಿಲ್ಲ ಅಂದ್ರೆ ಅಷ್ಟೇ ಬಿಟ್ಟಿರ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಗೃಹಿಣಿಯರಿಗೆಲ್ಲ ಈ ವಿಡಿಯೋಸ್ಗಳೆಲ್ಲ ಇಷ್ಟ ಆಗ್ತಾವು ಅಂತ ಅಂದ್ಕೊಂಡಿನಿ. ಅವರು ಈ ಕೆಲಸದಲ್ಲಿ ಇರೋದ್ರಿಂದ ಈ ಕೆಲಸಗಳನ್ನೆಲ್ಲ ನೋಡಿ ಅವರಿಗೂ ಕೂಡ ಮೋಟಿವೇಟ್ ಆಗ್ತದಂತ ಅಂದ್ಕೊಂಡಿನಿ. ಮತ್ತು ಇನ್ನೂ ದೀಪಾವಳಿದು ಹೊಸ ಹೊಸ ವಿಡಿಯೋಸ್ಗಳು ಹಾಕ್ತಿರ್ತೀನಿ. ನಮ್ಮ ಮನೆಯೊಳಗೆ ದೀಪ ಯಾವ ರೀತಿ ಹಾಕ್ತೀವಿ, ಯಾವ ರೀತಿ ಹಬ್ಬ ಮಾಡ್ತೀವಿ, ಸ್ವಲ್ಪ ನಮ್ಮ ಮನೆಯೊಳಗೆ ದೀಪಾವಳಿ ಜೋರ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಾಕ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.